ಹೊಡೆದಾಟ ನಡೆದಿದೆ. ಹೊಡೆದಾಟ ನಡೆದಾದ್ಮೇಲೆ ಮನೆಗೆ ಬಂದೆ, ಬಂದು ಬಂದು ಹೇಳಿದ್ರು, ನಿನ್ನ ಮಗಂಗೆ ಹೊಡೆದವ್ರೆ ನೋಡ್ದಾ ಅಂದರು. ಇಲ್ಲ ಅಂದೆ. ಹೋದೆ, ಹೋಗಿ ನೋಡೋದ್ರೊಳಗೆ ಮಾತಾಡ್ತಿದ್ದೆ ಸರ್. ನಾನು ಹಿಡ್ದು ತಬ್ಬಿ ಎತ್ತಿದ್ದೀನಿ ಮೇಕೆ, ಅವನ್ನೆಲ್ಲ ನೋಡಿ ಬದುಕೋಣಂತ ಬದುಕೋಣಂತ ನೋಡಿ ಬದುಕಿದಿಲ್ಲ. ನನ್ ನನ್ನ ಮಗನ ಕೊಲೆ ಮಾಡೋರಿಗೆ ಶಿಕ್ಷೆ ಕೊಡಿಸಿ
ತಪ್ಪು ಮಾಡಿರ್ಬೋದು, ಅವರೇ ಶಿಕ್ಷೆ ಕೊಡೋದಾದ್ರೆ ಕಾನೂನು ಅನ್ನೋದು ಯಾಕೈತೆ ಸರ್? ಏನ್ ವೇಷ ಮಾಡಿಕೊಂಡು ಬಂದು ನನ್ನ ಮಗನ್ ಹಿಂಗ್ ಮಾಡಿದ್ರು, ಹೊಲ್ತಾಗ ತಗೊಂಡೋಗಿ ಏನ್ ಮಾಡಿದ್ರು ಅಂತ ನಮ್ಗೆ ಇಲ್ಲಿ ಗಂಟನೂ ಗೊತ್ತಿಲ್ಲ ಸರ್.
ಚಿಕ್ಕೂರಿಂದ ನೋಡ್ತಾ ಇದೀವಿ ಸರ್, ದರ್ಗಾದಲ್ಲಿ ಸೇಫ್ಟಿ ಇಲ್ಲ. ರತ್ನಾಪುರಲ್ಲಿ ವೀಲಿಂಗ್ ಮಾಡ್ತಾರೆ, ರೇಗಿಸ್ತಾರೆ. ಹುಡುಗರಿಗೂ ಸೇಫ್ಟಿ ಇಲ್ಲ, ಹುಡುಗಿರಿಗೂ ಸೇಫ್ಟಿ ಇಲ್ಲ ಸರ್.
ಸರ್. ನನ್ನ ಮಗ ಒಂಬತ್ತು ಗಂಟೆಗೆ ಕಾಲೇಜ್ಗೆ ಹೋದ. ಕಾಲೇಜ್ ಮುಗಿಸ್ಕೊಂಡು ಎರಡು ಗಂಟೆಗೆ ಮನೆಗೆ ಬಂದ. ಮನೆಗೆ ಬಂದ ನಂತರ ನಾವು ಇಲ್ಲಿ ಮನೆ ಜಾತ್ರೆಗೆ ಹೋಗೋಂತ ನಾವಿದ್ದೋ. ಜಾತ್ರೆಗೆ ಹೋಗೋದಂತ ನಾನು, ನಮ್ಮ ಅತ್ತೆ, ನಮ್ಮ ಅತ್ತಿಗೆ, ನಮ್ಮ ಅತ್ತಿಗೆ ನಮ್ಮ ಅತ್ತೆ, ನಾನು, ನನ್ನ ಮಗಳು, ನನ್ನ ದೊಡ್ಡ ಮಗಳು, ನಮ್ಮ ಅತ್ತಿಗೆ ಮಗಳು ಎಲ್ಲ ಜೊತೆಲಿದ್ದೋ. ಆವಾಗ ಬಂದ ನಾನು ಒಬ್ಬನೇ ಬೈಕಲ್ಲಿ ಹೋಗ್ಬೇಕಾದ್ರೆ ಇದ್ದೆ. ಅಷ್ಟೊತ್ತು ನನ್ನ ಮಗ ಬಂದ. ಇಲ್ಲ ಮಗ ಬೈಕ್ ತಂದ ಕಂಡ್ರೆ ನಡ್ರಿ ಹೋಗೋದೆಲ್ಲ ಅಂತ ಹೇಳ್ದು. ಮೂರು ಜನ, ನಾನು ನಾಲ್ಕು ಜನ, ಒಂದು ಎರಡು ಮೂರು ಎರಡು ಬೈಕಲ್ಲಿ ಹೋದೋ. ಹೋಗ್ಬಿಟ್ಟು ಬಂದು ಬಂದಾದಮೇಲೆ ಎರಡು ಮೂರು ಗಂಟೆಯಲ್ಲಿ ಹೊಡೆದಾಟ ನಡೆದಿದೆ ಸರ್, ಇಲ್ಲ ಅಂತ ಹೇಳೋಕ್ಕಿಲ್ಲ. ಹೊಡೆದಾಟ ನಡೆದಿದೆ. ಹೊಡೆದಾಟ ನಡೆದಾದ್ಮೇಲೆ ಇಲ್ಲಿ ಮನೆಗೆ ಬಂದ ಬಂದು ಬಂದು ಹೇಳಿದ್ರು, ನಿನ್ನ ಮಗಂಗೆ ಹೊಡೆದವ್ರೆ ನೋಡ್ದಾ ಅಂದರು. ಇಲ್ಲ ಅಂದೆ. ಅವಾಗ ನಿಮ್ಮ ಮಗಂಗೆ ಹೊಡೆದವ್ರೆ ಅಂದಾಗ ನಾನು ಎಲ್ಲ ಕಡೆ ಹುಡುಕ್ತೆ ಹುಡುಕ್ತಾಗ ಎಲ್ಲ ಕಡೆ ಹುಡುಕಿ ಎಲ್ಲೂ ಸಿಗಲಿಲ್ಲ. ಲಾಸ್ಟ್ಗೆ ನಾನು ವಿ ಎಸ್ ಎಸ್ ಕಾಲೇಜ್ ಹತ್ರ ಹೋದೆ. ವಿ ಎಸ್ ಎಸ್ ಕಾಲೇಜ್ ಹತ್ರ ಹೋದಾಗ ಅಲ್ಲಿ ಸಾವಿರ ಹುಡುಗರು ನಿಂತಿದ್ದೋ. ನಿನ್ನ ಮಗನಿಗೆ ಹೊಡೆದಿದ್ದೀನಿ, ಇಲ್ಲ ಅಂತ ಹೇಳಕ್ಕಿಲ್ಲ, ಹೊಡೆದಿದ್ದೀನಿ, ತಗೋ ನಿನ್ನ ಫೋನ್ ನನ್ನ ಮಗಂದ ಅಂದರು. ಅಲ್ಲಿಂದ ಏನು ಮಾಡ್ರಪ್ಪ, ಯಾಕಪ್ಪ ಹೊಡೆದ್ರಿ, ನಾನೇ ನನಗೆ ಕೊಡಿರಪ್ಪ, ನಾನೇ ಮಾಡಿನಲ್ಲ, ನನಗೆ ಏನು ತಗೊಂಡೆ ಕೊಡಿನ ಅಂದೆ. ಇಲ್ಲ ನಾವು ಹೊಡೆದ್ಬಿಟ್ಟಿದ್ದೀವಿ ಅಂದರು. ಆಗ ಇಸ್ಕೊಂಡು ಬಂದೆ ಸರ್, ನಾನು ಫೋನ್ ಇಸ್ಕೊಂಡು ಬಂದೆ. ಬಂದ್ಬಿಟ್ಟಿತ್ತು ಪುನಃ ಇಲ್ಲೆಲ್ಲ ಹುಡುಕ್ತೆ. ನಮ್ಮ ಅವ್ರಿಗೆಲ್ಲ ಹೇಳಿದೆ, ಮಾವ ಹಿಂಗೆ ಅವ್ರಿಗೇನು ಹೇಳಿಲ್ಲ, ಏನು ಬೆಂಕಿ ಹಾಕ್ತಿದ್ರೆ ಬಂದಾಗ ಹೋಗೋದಕ್ಕಂದು ಹೊಲದತ್ರ ಹೋದೆ. ಹೊಲದತ್ರ ಹೋದ ನನ್ನ ಫ್ರೆಂಡ್ ಒಬ್ಬ ಇದ್ದ, ಪುನೀತ್ ಅಂತ, ನನ್ನ ಜೊತೆ ಇತ್ತವನು, ನನ್ನ ಜೊತೆನೇ ಸುತ್ತ. ಅವನಿಲ್ಲ ನಾನು ಮಾಡೋಕ್ಕಾಯ್ತು, ಅವನೇ ನನಗೆ ಹುಡುಕಿ ಕೊಟ್ಟಿತ್ತು. ಅಲ್ಲಿಂದ ಹೋದೆ. ಹೋಗಿ ನೋಡೋದ್ರೊಳಗೆ ಮಾತಾಡ್ತಿದ್ದೆ ಸರ್. ನಾನು ಹಿಡಿದು ತಬ್ಬಿ ಎತ್ತಿದ್ದೀನಿ ಮೇಕೆ, ಅವನ್ನೆಲ್ಲ ನೋಡಿ ಬದುಕೋಣಂತ ಬದುಕೋಣಂತ ನೋಡಿ ಬದುಕಿದಿಲ್ಲ. ಇವತ್ತು ಹೋಗ್ಬಿಟ್ಟವ್ರೆ, ನಂಗೆ ನ್ಯಾಯ ದೊರಕಿಸ್ಕೊಡಿ, ನಿಮ್ಮಿಂದ ಅಲ್ಲಿ ಇನ್ನೊಬ್ರು ನನಗೆ ನ್ಯಾಯ ದೊರಕಿಸ್ಕೊಡಿ, ನನಗೆ ಬೇಕು ನ್ಯಾಯ. ನನ್ಗೆ ನನ್ನ ಮಗನ ಕೊಲೆ ಮಾಡೋರಿಗೆ ಶಿಕ್ಷೆ ಕೊಡಿಸಿ, ನನಗೆ ಇನ್ನೇನು ಬೇಡ. ನನಗೆ ನನ್ನ ಮಗನಿಗೆ ಹೊಡೆದ್ಬಿಟ್ಟು ಹೋದವ್ರೆ, ನನ್ನ ಹತ್ರ ಫೋನ್ ಕೊಟ್ಟವ್ರೆ, ನನ್ನ ಹತ್ರ ಫೋನ್ ಇತ್ತು ತಗೊಂಡು ಸ್ಟೇಷನ್ ಮಡಿಕೊಂಡ್ರೆ ಸರ್ ಫೋನ ಫೋನ್ ಕೊಟ್ಟಿಲ್ಲ ನನ್ನ ಕೈಲಿ. ನಾನು ಕೇಳಿದ ಅಷ್ಟೇ, ನನಗೆ ಬಂದರೆ ಕಷ್ಟ, ಇನ್ನೊಬ್ರಿಗೆ ಬರೋದು ಬೇಡ. ಬೇಕಾದ್ರೆ ನನ್ನ ಮಗನಿಗೆ ಹೊಡೆದ್ರೆ ಅವ್ರ ಮನೆಗೆ ಬರಲಿ.
ನನ್ನ ಮಗ ಬೆಳಗ್ಗೆ ಒಂಬತ್ತು ಗಂಟೆಲಿ ಹೋದ ಕಾಲೇಜ್ಗೆ, ಪರೀಕ್ಷೆ ಅನ್ಬಿಟ್ಟು ಚೆನ್ನಾಗೇ ಬಂದ. ಎರಡು ಗಂಟೆಲಿ ನನ್ನ ದರ್ಗಾಕ್ಕೆ ಜಮ್ಮಲಮ್ಮನ ದೇವಸ್ಥಾನದಾಗ ಬಿಟ್ಟ ಸರ್. ಅಲ್ಲಿಂದ ಏನಾಯ್ತು ಅಂತ ಗೊತ್ತಿಲ್ಲ, ಮನೆಗೆ ಬರೋದಕ್ಕೆ ಬಟ್ಟೆ ಎಲ್ಲ ಗೊಜ್ಜೆ ಆಗಿದ್ದವು. ನಮ್ಮ ಮನೆಯಿಂದ ಆ ಕಡೆಯವ್ರು ಬಂದು ನಿನ್ನ ಮಗನ್ಗೆ ಹೊಡೆದವ್ರೆ ಕಣವ ಅಂದರು. ನಮ್ಮ ಮನೆಯವ್ರು ಎದ್ರೋ ಬಿದ್ರು ಅಂತ ಓಡೋದ್ರು. ನಾನು ಮನೇಲಿ ಕುತ್ಕೊಂಡು ಒಂದು ಫೋನು ಇಲ್ಲ, ಯಾರಿಗೆ ಹೇಳೋದು ಅಂತ ತಲೆನೇ ಓಡಲಿಲ್ಲ ಸರ್. ನಾವು ಅವ್ರು ಶಿಕ್ಷೆ ಕೊಡೋದಾದ್ರೆ ಅಲ್ಲಿಗೆ ಯಾಕೆ ಬಂದರು, ಅಲ್ಲಿ ಗಂಟೆ ಬಂದವ್ರು ಮನೆಗೆ ಬಂದು ನಾವು ಅಪ್ಪ ಅಮ್ಮ ಅನ್ನೋ ರೀತಿದ್ದಿಲ್ವ ಹೇಳೋರು. ಕಾಲೇಜಲ್ಲಿ ಪ್ರಿನ್ಸಿಪಲ್ಗಳು ಅಷ್ಟೊಂದು ಇರ್ತಲ್ಲ, ಅವ್ರ ತ ಕೇಳೋರು ನಮ್ಮ ಮಕ್ಳು ತಪ್ಪು ಮಾಡೋರೆ ಅಂತ. ತಪ್ಪು ಮಾಡಿರ್ಬೋದು, ಅವರೇ ಶಿಕ್ಷೆ ಕೊಡೋದಾದ್ರೆ ಕಾನೂನು ಅನ್ನೋದು ಯಾಕೈತೆ ಸರ್? ಯಾಕೈತೆ? ನಮ್ಮ ಮಕ್ಳನ್ನ ಅವರೇ ಸಾಕಿದ್ರ, ನಾವು ಸಾಕಿತಿಲ್ವಾ? ಒಂದ್ ದಿವಸನಾರು ನಿಮ್ಮ ಮಗ ಹಿಂಗೆ ತಪ್ಪು ಮಾಡೋನು ಏನಾರು ಯಾಕೆ ಕರ್ಸ್ಕೊಂಡು ಹೊಡೆದ್ರು ಸರ್ ಅವರು? ಇಲ್ಲಿ ಗಂಟನೂ ನಮ್ಗೆ ಆ ವಿಷಯ ಗೊತ್ತಿಲ್ಲ. ಅವ್ನು ತಪ್ಪು ಮಾಡವನೆ, ಸಾವೇ ಶಿಕ್ಷೆಯಾ? ಇದಕ್ಕೆ ಪರಿಹಾರನೇ ಇಲ್ವಾ? ನೆನ್ನೆಯಿಂದ ನಮ್ಮನ್ನ ಕೇಳ್ತಾರೆ, ನಾವೇನು ಅಂತ ಉತ್ತರ ಕೊಡೋದು ಸರ್? ಬರೀ ಇಷ್ಟೇ ನಡೆದಿರೋದು. ಡೈಲಿ ಒಬ್ನೇ ಹೋಗೋನು ಒಬ್ನೇ ಬರೋನು. ಏನ್ ದ್ವೇಷ ಮಾಡಿಕೊಂಡು ಬಂದು ನನ್ನ ಮಗನ್ ಹಿಂಗೆ ಮಾಡಿದ್ರು, ಹೊಲ್ತಾಗ ತಗೊಂಡೋಗಿ ಏನ್ ಮಾಡಿದ್ರು ಅಂತ ನಮ್ಗೆ ಇಲ್ಲಿ ಗಂಟನೂ ಗೊತ್ತಿಲ್ಲ ಸರ್. ನನ್ನ ಮಗ ತಪ್ಪು ಮಾಡಿದ್ನೋ ಬಿಟ್ಟಿದ್ನೋ ದೇವ್ರೊಬ್ಬಂಗೆ ಗೊತ್ತು. ಅವ್ರು ಯಾರು ಶಿಕ್ಷೆ ಕೊಡಕ್ಕೆ? ಅವ್ರು ಯಾರು ಕಂಪ್ಲೇಂಟ್ ಕೊಡೋರೋ? ಏನ್ ದರ್ಗಾದಲ್ಲಿ ಪೊಲೀಸ್ ಐತಿತ್ತಿಲ್ವಾ? ಜಾತ್ರೆ ಮುಂದಾರ ಅಲ್ವಾ? ಒಬ್ರಿಗೆ ಹೇಳೋರೋ ನಿಮ್ಮ ಮಗ ಹಿಂಗ್ ತಪ್ಪು ಮಾಡವ್ನಿ ಅಂತ? ನಮ್ಗೆ ಬಂದು ಹೇಳೋರೋ ಸರ್? The ಕವಲೆ ಗಂಟೆ ಬಂದ ಫೋನ್ ಮಾಡಿ ಕರ್ಸ್ಕೊಂಡವ್ರಲ್ಲ ಮನೆ. ನಾವು ದರ್ಗಕ್ಕೆ ಆಗ್ತಾನೆ ಹೋಗಿವಲ್ಲ, ಅವ್ರ ಅಮ್ಮ ಅಂತ ಗೊತ್ತಿಲ್ವಾ ಅವ್ರಿಗೆ? ಒಡೆಯೋರ್ಗೆ ನನ್ನೇ ಅಡ್ಡಿ ಹಾಕೋರೋ ನಿಮ್ಮ ಮಗ ಎಂತ ತಪ್ಪು ಮಾಡವ್ನಿ ಅಂತ ನಾವು ಶಿಕ್ಷೆ ಕೊಡವು? ಇಲ್ಲ ಅವ್ರ ಅಪ್ಪ ಹೋದಿರ್ ಕಾಲೇಜು ಯಾರು ಅವ್ರ ಕಾಲಾರು ಹಿಡ್ಕೊಂಡು ನಾವು ಕೇಳವು ಏನ್ ಮಾಡವನೆ ನನ್ನ ಮಗ ಅಂತ. ಹೊತ್ತು ಬಿಡೋನು, ಒಂದ್ ತಪ್ಪಿದ್ರು ಹೊತ್ತು ಬಿಡೋನು. ಅವ್ನು ಒಂದ್ ದಿವ್ಸಕ್ಕೂ ನಮ್ಮ ಮುಂದೆ ಏನು ಅಂತಾನೂ ಹೇಳ್ಕೊಂಡಿಲ್ಲ. ಅವನಿಗೆ ಧೈರ್ಯ ಕಡಿಮೆ ಸರ್. ಈಗ ಹದಿನೇಳು ತುಂಬ ಹದಿನೆಂಟಕ್ಕೆ ಬೀಳ್ತು, ಅದಕ್ಕೇನು ಗೊತ್ತಾಗಕ್ಕಿಲ್ಲ. ತಪ್ಪಿದ್ರು ನಮ್ಗೆ ಬಂದು ಹೇಳೋರು.
ನಾವು ಕಣಗೆ ಮುಗ್ಧ, ಯಾರ ತಂಟೆಗೆ ಹೋಯ್ತಿದ್ದಿಲ್ಲ, ಅವ್ರ ಭಂಗ ಅವ್ರು ಮಾಡ್ಕೊಂಡಿದ್ದಿದ್ದ. ನಿನ್ನೆ ಅವ್ರ ಲೆಕ್ಚರರ್ ಮನೆಗೆ ಬಂದು ಭಾಳ ಸೈಲೆಂಟ್ ಹುಡುಗ, ಯಾಕೆ ಹಿಂಗಾಯ್ತು ಅಂತ ಭಾಳ ಪಶ್ಚಾತ್ತಾಪ ಪಟ್ಕೊಂಡು ಅವರ ಲೆಕ್ಚರರ್ಗಳೆಲ್ಲ ಹೇಳವ್ರೆ. ಅವನು ಮುಗ್ಧ, ಅವ್ನು ಭಂಗ ಆಯಿತು ಅವನಾಯ್ತು ಮಾಡ್ಕೊಂಡಿದ್ರು. ಭಾಳ ಬಡತನ ಕುಟುಂಬ. ಏನೋ ಒಂದು ಹುಡುಗಿ ಜೊತೆ ಮಾತಾಡಿದ್ಕೋಸ್ಕರ ಬಂದು ಅಟ್ಯಾಕ್ ಆಗಿ ಹಿಂಗೆ ಹೊಡೆದುಬಿಟ್ಟು ಈ ಥರ ಅನಾಹುತ ಆಗಿದೆ. ದಯವಿಟ್ಟು ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು.
ಮೂರುವರೆ ನಾಲ್ಕು ಗಂಟೆ ಸಮಯದಲ್ಲಿ ಮಾಮೂಲಿ ಒಂದು ಏಳರಿಂದ ಎಂಟು ಜನ ಮುಸ್ಲಿಮ್ಸ್ ಹುಡುಗರು ಸೇರ್ಕೊಂಡು ಆ ಮುತ್ತುರಾಜ್ಗೆಲ್ಲ ಹೊಡಿತಾ ಇದ್ರು ಸರ್. ಅವಾಗ ನಾನು ಹೋದಾಗ ಇನ್ನು ನನಗೂ ಹೊಡಿಯೋಕ್ಕೆ ಟ್ರೈ ಮಾಡಿದ್ರು ಸರ್. ಅವಾಗ ನಾನು ದಾಸನಪುರಕ್ಕೆ ಬಂದು ತಿರ್ಗಾ ಕರ್ಕೊಂಡು ಹೋಗ್ಬೇಕಾದ್ರೆ ನಾನು ಇನ್ನು ಅವ್ರು ಯಾರೂ ಇರಲಿಲ್ಲ, ಇನ್ನು ಹುಡ್ಗನ ಯಾರೂ ಹುಡ್ಗನೂ ಇರಲಿಲ್ಲ, ಅವರೂ ಇರಲಿಲ್ಲ, ಎಲ್ಲ ಅಲ್ಲಿಂದ ಹೊಂಟೋಗಿದ್ರು. ಅದಾದಮೇಲೆ ನಾನು ತಿರ್ಗಾ ಅವ್ರ ಅಪ್ಪ ಅವ್ರಿಗೆಲ್ಲ ಹೇಳಿ ಇನ್ನು ಅವ್ರ ಅಪ್ಪ ಅವರು ರತ್ನಾಪುರಿಗೆ ಹೋಗಿ ಆ ಹುಡುಗ್ರನ್ನೆಲ್ಲ ವಿಚಾರಿಸವ್ರೆ ಸರ್. ಇನ್ನೇನೋ ಫೋನೆಲ್ಲ ಎಸ್ದು ನಿಮ್ಮ ಮಗನ ಕತೆ ಏನೋ ಮುಗು ಮುಗಿಸ್ದೆ ಅಂತಾರೆ ಎಲ್ಲ ಮಾತಾಡವ್ರೆ ಅವರು. ಎಲ್ಲೂ ಸಿಕ್ಕಲಿಲ್ಲ. ಆಮ್ಯಾಕೆ ಅವ್ರ ಅಪ್ಪನೂ ಪುನೀತನವನು ಹೋಗಿ ಆ ಹೊಲ್ದ ಹತ್ರ ಎಲ್ಲ ಹುಡುಕ್ಬೇಕಾರೆ ಸಡ್ಡಲ್ಲಿ ಈ ಥರ ಆಗಿರೋದು ಸರ್.
ಕಾಲೇಜಲ್ಲಿ ನಮ್ಮ ಜೊತೆನೇ ಒಟ್ಟಿಗೆ ಓದ್ತಾಯಿದ್ದ. ಕಾಲೇಜಲ್ಲಿ ಒಟ್ಟಿಗೆ ಓದ್ತಾಯಿದ್ದವನು ಇಬ್ಬರು ಚೆನ್ನಾಗಿದ್ದು. ಮಾಮೂಲಿ ಅವನು ಕಾಲೇಜಲ್ಲಿ ಚೆನ್ನಾಗೇ ಓದ್ತಾಯಿದ್ದ. ಎಕ್ಸಾಮ್ ಟೈಮಲ್ಲೆಲ್ಲ ಹೇಳೋರು. ಒಳ್ಳೆ ಹುಡುಗನೇ ಆದ್ರೂ ಊರಲ್ಲೆಲ್ಲ ಚೆನ್ನಾಗಿ ಹೊಗಳ್ತಾಯಿದ್ರು ಅವನ್ನ. ಹೀಗೆಲ್ಲ ಆಯ್ತದೆ ಅಂತ ಗೊತ್ತಿರಲಿಲ್ಲ. ಕಾನೂನು ಚೌಕಟ್ಟಿನಲ್ಲಿ ಅವನಿಗೂ ನ್ಯಾಯ ದೊರಕಿಸ್ಬೇಕು.
ನಮ್ಮ ಹಿಂದೂ ಹುಡುಗರಲ್ಲಿ ಹಿಂದೂ ಮ ಹುಡುಗರಾಗಲಿ ಹುಡುಗಿರಾಗಲಿ ಸೇಫ್ಟಿ ಇಲ್ಲ ಓದೋ ಮಕ್ಳುಗಳಿಗೆ. ಎಲ್ಲರೂ ಅಲ್ಲಿ ಬಿಟ್ಟು ಬೇರೆ ಕಡೆ ಸೇರಿಸ್ಬೇಕು ಅನ್ನೋ ಪರಿಸ್ಥಿತಿ ಬಂದಿದೆ. ಈ ಬಂದರೆ ಎಲ್ಲ ಗ್ಯಾಂಗ್ ಕಟ್ಕೊಂಡು ಗಲಾಟೆ ಮಾಡ್ತಾರೆ ಎಲ್ಲ. ನಾವೇ ಒಬ್ಬರು ಇಬ್ಬರು ಓಡಾಡೋ ಅಂಥ ಜನ, ಅವ್ರೇನಾದ್ರು ಬಂದರೆ ಒಂದು ಹತ್ತು ಜನ ಇಪ್ಪತ್ತು ಜನ ಬಂದು ಈ ಥರ ಮಾಡ್ಬಿಟ್ಟು ಹೋಗಿದ್ದಾರೆ. ನಾವು ಇದು ಚಿಕ್ಕೂರಿಂದ ನೋಡ್ತಾ ಇದ್ದೀವಿ ಸರ್, ದರ್ಗಾದಲ್ಲಿ ಸೇಫ್ಟಿ ಇಲ್ಲ ರತ್ನಾಪುರಲ್ಲಿ. ಬಂದರೆ ಈ ಥರ ಹುಡುಗರುಗಳು ಆ ಕಡೆಯಿಂದ ಬರ್ತವೆ, ಬಂದರೆ ನಾವು ಏನೂ ಮಾಡೋಕ್ಕಾಗ್ತಾಯಿಲ್ಲ ಅವ್ರ ಕೈಲಿ. ವೀಲಿಂಗ್ ಮಾಡ್ತಾರೆ, ರೇಗಿಸ್ತಾರೆ. ಹುಡುಗರಿಗೂ ಸೇಫ್ಟಿ ಇಲ್ಲ, ಹುಡುಗಿರ್ಗೂ ಸೇಫ್ಟಿ ಇಲ್ಲ ಸರ್. ಹುಡುಗಿರ್ನ ನಾವು ಏನು ಮಾಡ್ತಾಯಿದ್ದೀವಿ, ಇಲ್ಲಿಂದ ಬಿಡಿಸಿ ಬೇರೆ ಕಡೆ ಹಾಕ್ತಾಯಿದ್ದೀವಿ, ಹಾಸ್ಟ್ಲಿಗೆ ಹಾಕ್ತಾಯಿದ್ದೀವಿ.
ಹೆಣ್ಮಕ್ಳಾಗ್ಲಿ ಗಂಡು ಮಕ್ಕಳಾಗ್ಲಿ ಸೇಫ್ಟಿ ಇಲ್ಲ ನಮಗೆ.
ಆ ಉದ್ದೇಶಕ್ಕೋಸ್ಕರ ನಾವು ಕೇಳ್ತಿರೋದು ಏನಂದರೆ, ಏನೇ ಆಗಲಿ ಈಗ ವೀಲಿಂಗ್ ಮಾಡೋದು ಅಥವಾ ಹುಡ್ಗಿರು ಬರ್ಬೇಕಾದ್ರೆ ಹೆಣ್ಮಕ್ಳು ಬರ್ತಾ ಇರ್ತಾರೆ, ಕಾಲೇಜ್ಗೆ ಹೋಗ್ತಿರ್ತಾರೆ, ರೇಗ್ಸೋದು ಈ ಥರಗಳು ನಮ್ಮ ರತ್ನಾಪುರಿಲಿ ಬೇ ಎಲ್ಲ ಕಡೆಗಿಂತನೂ ಓವರಾಗಿ ನಡೀತಾ ಇದೆ. ಏನೇ ಆಗಲಿ ನಮ್ಗೆ ಕಠಿಣವಾಗಿ ಕ್ರಮ ತಗೊಳ್ಬೇಕು.